ಅದರ ಸಂಪೂರ್ಣವಾಗಿರ್ತಕ್ಕಂಥ ಯಶಸ್ಸು ಸೇರ್ತಕ್ಕಂಥದ್ದು ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳವರಿಗೆ ಅಂತ. ಸಹಜವಾಗಿ ಆಧ್ಯಾತ್ಮದ ಹಿನ್ನೆಲೆಯಲ್ಲಿ ಬಂದಾಗ ಶರೀಫರಿಗೆ ಅವರ ಗುರುಗಳು ಗೋವಿಂದ ಭಟ್ರು ಹೇಳ್ತಾರೆ, ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಗುರುಗಳೇ, ನಮ್ಮ ಅವಧಿ ಬಂದ ಮೇಲೆ ಮುಂದೆ ಏನು, ನಮ್ಮ ಅವಧಿ ಮುಗಿದ ಮೇಲೆ ಮುಂದೆ ಏನು ಅಂದಾಗ ಅವ್ರು ಹೇಳ್ತಾರೆ, ನಮಗಿನ ಮಹಾ ದೊಡ್ಡ ದೊಡ್ಡ ಯತಿಗಳು ಬರ್ತಾರೆ, ಶಿವಯೋಗಿಗಳು ಬರ್ತಾರೆ ಅಂತ ಒಂದು ಶರೀಫರು ಒಂದು ಪದ್ಯವನ್ನು ಬರೀತಾರೆ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನೋ, ಶಿವನಾಮವನ್ನು ಕೇಳಿ ಅಲ್ಲಿ ನಿಂತಾನೋ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನೋ, ಶಿವನಾಮವನ್ನು ಕೇಳಿ ಅಲ್ಲಿ ನಿಂತಾನೋ. ಊರ ಹೊರಗೆ ಒಂದು ಮಠ ಕಟ್ಟಿಸಾನು, ಮಠದ ಬಾಗಿಲೊಳು ತಾನೇ ನಿಂತಾನು. 9 ಬಾಗಿಲ ಮನೆಗೆ ಹಚ್ಚಾನೋ, 9 ಬಾಗಿಲ ಮನೆಗೆ ಹಚ್ಚಾನೋ. ಧರೆಯೊಳು ಮೆರೆಯುವ ಶಿಶುನಾಳಧೀಶನು ಶಿಷ್ಯ ಶರೀಫನ ಖೂನ ಹಿಡಿದಾನು. ಶಿವಲೋಕದಿಂದ ಒಬ್ಬ ಸಾಧು ಬಂದಾನು, ಶಿವನಾಮವನ್ನು ಕೇಳಿ ಅಲ್ಲಿ ನಿಂತಾನು. ಈ ಪದ್ಯವನ್ನು ಬರೆದಾಗ ಎಲ್ಲೋ ಶರೀಫರಿಗೆ ಮತ್ತು ಗೋವಿಂದ ಭಟ್ರಿಗೆ ಮುಂದೆ ಇಂತಹ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು ಬರ್ತಾರೆ ಅನ್ನುವಂತಹ ಮುನ್ಸೂಚನೆ ಇತ್ತೇನೋ ಅನ್ನುವಂತಹದ್ದು. ಊರ ಹೊರಗೆ ಒಂದು ಮಠ ಕಟ್ಟಿಸ್ಯಾನು, ಇದು ಮುಂಚೆ ಹೊರಗಡೆನೆ ಇತ್ತು. ಮಠದ ಬಾಗಿಲಲ್ಲಿ ತಾನೇ ನಿಂತಾನು, 9 ಬಾಗಿಲ ಮನೆಗೆ ಹಚ್ಚಾನು. ಇಲ್ಲಿ ಆಧ್ಯಾತ್ಮನೂ ಇದೆ, ಹೊರಗಡೆ ಇದೆ. ಎರಡು ಅರ್ಥದಲ್ಲಿ ಶರೀಫರು ಹೇಳತಕ್ಕಂಥದ್ದು. ಇದನ್ನು ನೋಡಿದಾಗ ನಮ್ಮ ಶರೀಫರ ಮಾತುಗಳು ಸ್ವಾಮಿಗಳ ದರ್ಶನವನ್ನು ಮಾಡಿದಾಗ ಮುನ್ಸೂಚನೆಯಾಗಿ ಮಾತನಾಡಿರ್ತಕ್ಕಂಥದ್ದು ಸತ್ಯ ಆಗಿರ್ತಕ್ಕಂಥದ್ದು. ಇದಕ್ಕೆ ಬಹಳ ಮುಖ್ಯ ಅಂತಂದರೆ ನಮ್ಮ ಇವತ್ತು ನಾವು ಎಲ್ಲರೂ ಸಹಿತ 135ನೇ ಜಯಂತಿ ಮಹೋತ್ಸವಕ್ಕೆ ಸಾಕ್ಷಿಯಾಗಿರೋದೇ ಕಾರಣ ಅನ್ನುವಂಥದ್ದು. ಇದಕ್ಕಿಂತ ಹೆಚ್ಚಿನದಾಗಿ ಇನ್ನೇನು ಬೇಕು ಅನ್ನುವಂಥದ್ದು. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ, ಅದರಲ್ಲೂ ಸಹಿತ ನಾನು ಇವತ್ತು ಕನ್ನಡದ ರಾಜ್ಯೋತ್ಸವದ ಕನ್ನಡದ ಡಿಂಡಿಮವನ್ನು ಬಾರಿಸುವುದರ ಮುಖಾಂತರವಾಗಿ ಉದ್ಘಾಟನೆ ಮಾಡಿರ್ತಕ್ಕಂತಹ ಸಂದರ್ಭದಲ್ಲಿ ಯಾರು ಪುಣ್ಯ ಮಾಡಿರ್ತಾರೆ ಅವರು ಕರ್ನಾಟಕದಲ್ಲಿ ಹುಟ್ಟುತ್ತಾರೆ ಅನ್ನುವಂಥದ್ದು ಮೊದಲೇದು. ಯಾರು ಇನ್ನೂ ಹೆಚ್ಚಿಗೆ ಪುಣ್ಯ ಮಾಡಿರ್ತಾರೆ ಅವರ ಮಾತೃಭಾಷೆ ಕನ್ನಡ ಆಗಿರುತ್ತೆ ಅಂತಕ್ಕಂಥ. ನಾನು ನಿಮ್ಮ ಚಪ್ಪಾಳೆಯನ್ನು ಗಿಟ್ಟಿಸೋದಕ್ಕೂ ಹೇಳ್ತಾ ಇಲ್ಲ, ವೈಜ್ಞಾನಿಕವಾಗಿರ್ತಕ್ಕಂತಹ ಕಾರಣದ ಮುಖಾಂತರ ಇದೇ ಬೆಳಗಾವಿಯಲ್ಲಿ ಸ್ವಲ್ಪ ದಿನಗಳ ನಂತರ ನಾವು ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಯ ಅಧಿವೇಶನಕ್ಕೆ ಬಂದಿರತಕ್ಕಂಥ ಶತಮಾನೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಲ್ಲಿ ಹುಯಿಲಗೋಳ ನಾರಾಯಣರಾಯರು ಬರೆದಿರ್ತಕ್ಕಂಥ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗಂಗೂಬಾಯಿ ಹಾನಗಲ್ ಅವರು ಹೇಳ್ತಾರೆ. ಅದರಲ್ಲಿ ಆ ಜಲ, ನಾನೇ ಒಂದು ಪ್ರಶ್ನೆ ಕೇಳಿಬಿಡ್ತೀನಿ, ಅದನ್ನು ನಾನೇ ಹೇಳೋಕ್ಕಿಂತ 7 ಜನರನ್ನು ನಾವು ಚಿರಂಜೀವಿಗಳು ಅಂತ ಹೇಳ್ತೀವಿ, ಅವರಿಗೆ ಸಾವೇ ಇಲ್ಲ. 7ರಲ್ಲಿ ಇಬ್ಬರು ಕನ್ನಡದವರು. ಯಾರಾದ್ರು ಹೇಳ್ಬೋದಾ? ಇಬ್ಬರು ಕನ್ನಡದವರು 7 ಚಿರಂಜೀವಿಗಳಲ್ಲಿ. ಯಾರು? ಇಲ್ಲ, ಚಿರಂಜೀವಿಗಳು ನಾನು ಹೇಳ್ತಾ ಇರೋದು, ಸಾವೇ ಇಲ್ಲ ಅನ್ನುವಂಥದ್ದು. ಚಿರಂಜೀವಿಗಳು ನಮ್ಮ ಭಾರತೀಯ ಪರಂಪರೆಯಲ್ಲಿ, ಭಾರತೀಯ ಧರ್ಮದಲ್ಲಿ, ಹಿಂದೂ ನಮ್ಮ ಸಂಸ್ಕೃತಿಯಲ್ಲಿ ಅವರು ಮಾಡಿರ್ತಕ್ಕಂತಹ ಸೇವೆ, ಮಾಡಿರ್ತಕ್ಕಂಥದ್ದನ್ನು ಗುರುತಿಸಿ, ಅವರ ಕರ್ತವ್ಯವನ್ನು ಗುರುತಿಸಿ, ಪುರಾಣದಿಂದ, ರಾಮಾಯಣ ಮಹಾಭಾರತದಿಂದ ನೋಡಿದಾಗ 7 ಜನರಿಗೆ ನಾವು ಚಿರಂಜೀವಿಗಳು ಅಂತ ಹೇಳ್ತೀವಿ. ಅದರಲ್ಲಿ ಇಬ್ಬರು ಕನ್ನಡದವರು. ಹೇಳ್ಬೋದಾ ಯಾರಂತ ಈಗ? ನಾನೇ ಹೇಳಿಬಿಡ್ತೀನಿ. ಹುಯಿಲಗೋಳ ನಾರಾಯಣರಾಯರು ಹೇಳ್ತಾರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡಿನಲ್ಲಿ, ಆ ಜಲದಿಯನ್ನೇ ಜಿಗಿದ ಹನುಮನು ಉದಿಸಿದ ನಾಡು. ಹನುಮಂತ, ಹನುಮಂತನಿಗೆ ಸಾವೇ ಇಲ್ಲ. ಇನ್ನೊಬ್ಬ ಕನ್ನಡಿಗ ಇದ್ದಾನೆ, ಯಾರು ಹೇಳ್ಬೋದಾ? ಇದೇ ಜಿಲ್ಲೆಗೆ ಸೇರಿರ್ತಕ್ಕಂಥವರು, ಪರಶುರಾಮನಮ್ಮನ ನಾಡು. ಪರಶುರಾಮನ ಅಮ್ಮ ರೇಣುಕಾ ಎಲ್ಲಮ್ಮ. ರೇಣುಕಾ ಎಲ್ಲಮ್ಮನ ಕ್ಷೇತ್ರ ಸವದತ್ತಿ ಎಲ್ಲಮ್ಮನ ಗುಡ್ಡ, ಇದೇ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂತಹದ್ದು. ಹಾಗಾಗಿ 7ರಲ್ಲಿ ಇಬ್ಬರು ಕನ್ನಡಿಗರು, ಅದು ಅವರು ಈ ಭೂಮಿಯಲ್ಲಿ ಹುಟ್ಟಿ ಚಿರಂಜೀವಿಗಳಾಗಿದ್ದಾರೆ ಅಂದರೆ, ಅಂಥವರ ಚಿರಂಜೀವತ್ವವನ್ನು ಪಡೆದಂತಹ ನಾವು ಈ ಸ್ಥಳದಲ್ಲಿ, ಈ ನಾಡಿನಲ್ಲಿ, ಈ ಭೂಮಿಯಲ್ಲಿ ಹುಟ್ಟಬೇಕಾದ್ರೆ ಪುಣ್ಯ ಮಾಡಿಲ್ಲದೆ ಇದಕ್ಕಿಂತ ಇನ್ನೂ ಹೆಚ್ಚಿಗೆ ಇನ್ನೇನು ಬೇಕು ಅಂತ. ಜೊತೆಗೆ ನಾನು ಹೇಳಿದೆ, ಯಾರು ಇನ್ನೂ ಹೆಚ್ಚಿಗೆ ಪುಣ್ಯ ಮಾಡಿರ್ತಾರೆ ಅವರ ಮಾತೃಭಾಷೆ ಕನ್ನಡ ಆಗಿರುತ್ತೆ ಅಂತಕ್ಕಂಥದ್ದು.
ಎತ್ನೆಲಾಗ್ ಅನ್ನುವಂಥ ಒಂದು ಸಂಸ್ಥೆ ಅಮೇರಿಕಾದಲ್ಲಿದೆ. ಪ್ರತಿ ವರ್ಷವೂ ಸಹಿತ ಒಂದು ವಿಶ್ವದಲ್ಲಿರ್ತಕ್ಕಂತಹ ಭಾಷೆಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತೆ. ಜಗತ್ತಿನಲ್ಲಿ ಎಷ್ಟು ಭಾಷೆಗಳಿವೆ, ಎಷ್ಟು ಭಾಷೆಗಳು ಅಳಿವಿನ ಅಂಚಿನಲ್ಲಿವೆ, ಎಷ್ಟು ಭಾಷೆಗಳು ಸರ್ಕಾರ ಮತ್ತು ಜವಾಬ್ದಾರಿಯುತವಾಗಿರ್ತಕ್ಕಂಥ ನಾಗರಿಕರ ಪರಿಶ್ರಮದಿಂದ ಉಳಿದಿದೆ, ಬೆಳೆದಿದೆ ಅನ್ನುವಂಥ ಅಧ್ಯಯನವನ್ನು ಮಾಡುತ್ತೆ. ಆದರೆ ಮೊದಲನೇ ಬಾರಿಗೆ ಜಗತ್ತಿನಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಭಾಷೆ ಯಾವುದು ಅಂತ ಅಧ್ಯಯನವನ್ನು ಮಾಡುತ್ತೆ. ಪರಿಪೂರ್ಣವಾಗಿರ್ತಕ್ಕಂಥ ಭಾಷೆ ಅಂದರೆ ನೀವು ಯಾವುದೇ ದಿಕ್ಕಿನಿಂದ ನೋಡಿದರೆ, ಯಾವುದೇ ಹಿನ್ನೆಲೆಯಲ್ಲಿ ನೋಡಿದರೆ ಒಂದೂ ಸಹಿತ ತಪ್ಪುಗಳನ್ನು ಹುಡುಕೋಕ್ಕಾಗೋದಿಲ್ಲ. ಅಂತಹದರಲ್ಲಿ ಬಹಳ ಕಠಿಣವಾಗಿರ್ತಕ್ಕಂಥ ಮಾರ್ಗದರ್ಶಿ ಸೂಚಕಗಳನ್ನು ಹಾಕತ್ತೆ. ಮೊದಲನೇದಾಗಿ 2 ವರ್ಷಗಳ ಇತಿಹಾಸ ಇರಬೇಕು ಆ ಭಾಷೆಗೆ, ಸ್ವಂತ ಭಾಷೆಯಾಗಿರಬೇಕು, ಸ್ವಂತ ಲಿಪಿ ಇರಬೇಕು, ಸ್ವಂತ ವ್ಯಾಕರಣ ಇರಬೇಕು, ಸ್ವಂತ ಅಂಕಿ ಇರಬೇಕು. ಎಲ್ಲಕ್ಕಿಂತ ಹೆಚ್ಚಿನದಾಗಿ ಬಹುತೇಕ ಭಾಷೆಗಳು ಈ ಅಂಶದ ಹಿನ್ನೆಲೆಯಲ್ಲೇ ಬಿದ್ದೋಗ್ಬಿಡ್ತವೆ. ನಾವು ಹೇಗೆ ಮಾತನಾಡ್ತೀವಿ ಅದೇ ಥರ ಬರಿಬೇಕು, ಹೇಗೆ ಬರಿತೀವಿ ಅದೇ ಥರ ಉಚ್ಚಾರಣೆಯನ್ನು ಮಾಡಬೇಕು, ಅದೇ ಥರ ಮಾಡಬೇಕು, ಮಾತನಾಡಬೇಕು. ನಾವು ಇಷ್ಟೆಲ್ಲ ಮಾನದಂಡಗಳನ್ನು ಹಾಕಿ ಜಗತ್ತಿನಲ್ಲಿ ಪರಿಪೂರ್ಣ ಭಾಷೆ ಅಂತ ಘೋಷಣೆ ಆಗಿರ್ತಕ್ಕಂಥದ್ದು ಕೇವಲ 3 ಭಾಷೆಗಳು. ಅದರಲ್ಲಿ ಅತ್ಯಂತ ಹೆಮ್ಮೆಯಿಂದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಹೇಳ್ತಕ್ಕಂಥದ್ದು ಕನ್ನಡ ಒಂದು. ಹಾಗಾಗಿ ಪರಿಪೂರ್ಣವಾಗಿರ್ತಕ್ಕಂಥ ಭಾಷೆ ನಮ್ಮ ಮಾತೃಭಾಷೆ ಆಗಿದೆ ಅಂದರೆ ಇದಕ್ಕಿನ್ನ ಪುಣ್ಯ ಬೇಕಾ ನಮಗೆ? ಇದು ಪರಿಪೂರ್ಣ ಭಾಷೆ ಹೇಗಾಯಿತು ಅನ್ನೋದಕ್ಕೆ ಎರಡೇ ಎರಡು ಉದಾಹರಣೆಗಳನ್ನು ಕೊಟ್ಬಿಡ್ತೀನಿ. ನಾನು ಯಾವುದೇ ಭಾಷೆಗಳ ಬಗ್ಗೆ ಅಗೌರವವನ್ನು ತೋರಿಸ್ತಾ ಇಲ್ಲ. ಬೇರೆ ಭಾಷೆಗಳ ಬಗ್ಗೆ ಅದರದೇ ಆಗಿರ್ತಕ್ಕಂಥ ವೈಶಿಷ್ಟ್ಯಗಳಿದೆ, ಅದರದೇ ಆಗಿರ್ತಕ್ಕಂಥ ಹಿನ್ನೆಲೆ ಇದೆ. ಆದರೆ ವಾಸ್ತವಿಕವಾಗಿ ನಮ್ಮ ಭಾಷೆ ಹೇಗೆ ಶ್ರೇಷ್ಠ ಅನ್ನುವುದಾಗ ತುಲನೆ ಮಾಡೋದಕ್ಕೆ ಮಾತ್ರ ಈ ಅಂಶಗಳನ್ನು ಹೇಳ್ತಾ ಇದ್ದೇನೆ. ಅದು ಯತ್ನೆಲಾಗಿಂದ ಹೇಳ್ತಾ ಇದ್ದೇನೆ ಹೊರತು ನನ್ನ ಸೃಷ್ಟಿಯಲ್ಲ. ಹಾಗಾಗಿ ಮೊದಲನೆಯದಾಗಿ ಬಹಳ ಕಠಿಣವಾಗಿರ್ತಕ್ಕಂಥ ಮಾರ್ಗದರ್ಶಿ ಸೂಚಿಯಲ್ಲಿ ಒಂದು ಅಂತಂದರೆ ನಾವು ಹೇಗೆ ಮಾತನಾಡ್ತೀವಿ ಅದೇ ಥರ ಬರಿಬೇಕು, ಹೇಗೆ ಬರಿತೀವಿ ಅದೇ ಥರ ಉಚ್ಚಾರಣೆ ಮಾಡಬೇಕು ಅಂತ. ಜಗತ್ತಿನಲ್ಲಿ ಇವತ್ತು ಬಹುತೇಕ ಜನರು ಮಾತನಾಡ್ತಕ್ಕಂಥದ್ದು ಭಾಷೆ, ಅದರಲ್ಲೂ ಸಹಿತ ಭಾರತದಲ್ಲಿ ಒಂದು ವ್ಯಾಮೋಹ ಬಂದ್ಬಿಟ್ಟಿದೆ, ಇಂಗ್ಲೀಷ್ ಭಾಷೆಯನ್ನು ನಾವು ಕಲಿಬೇಕು ಅನ್ನೋಕ್ಕಂಥ.
ಇಂಗ್ಲಿಷ್ ಭಾಷೆಯಲ್ಲಿ ಎರಡೇ ಎರಡು ಶಬ್ದಗಳನ್ನು ಈ ಪರೀಕ್ಷೆಗೆ ಒಡ್ಡುತ್ತಾರೆ. PSYCHOLOGY, ಅದರ ಉಚ್ಚಾರಣೆಯನ್ನು ಹೇಗೆ ಮಾಡ್ತೀರಿ? ಸೈಕಾಲಜಿ. ಪಿ ಏನಾಯಿತು? ಹೇಗೆ ನಾವು ಆ ಶಬ್ದವನ್ನು ಹೇಗೆ ಉಚ್ಚಾರಣೆ ಮಾಡ್ತೀವಿ ಅದೇ ಥರ ಬರಿಬೇಕು. ಹೇಗೆ ಬರೆದಾಗ ಯಾವ ಥರ ಇರುತ್ತೆ ಅದೇ ಥರ ಉಚ್ಚಾರಣೆ ಮಾಡಬೇಕು ಅಂದಾಗ PSYCHOLOGY ನೀವು ಹೇಗೆ ಬರೆದಿದ್ದೀವಿ ಅದೇ ಥರ ಉಚ್ಚಾರಣೆ ಮಾಡಬೇಕಂದ್ರೆ ಪಿಸ್ಕಾಲಜಿ. ಯಾರು ಪಿಸ್ಕಾಲಜಿ ಅಂತ ಹೇಳ್ತಾರಾ? ಯಾರೂ ಹೇಳೋದಿಲ್ಲ. ಸೈಕಾಲಜಿ. ಪಿ ಏನಾಯಿತು? ಸೈಲೆಂಟ್. ಯಾಕೆ ಸೈಲೆಂಟ್? ಯಾಕೆ ಸೈಲೆಂಟ್ ಯಾರು ಹೇಳ್ಬೋದಾ? ಎಲ್ಲರೂ ಸೈಲೆಂಟ್ ಆಗಿದ್ದೀರಾ. ಎರಡನೇದು COLONEL, colonel. R ಎಲ್ಲಿದೆ? ಅಲ್ಲಿ ಆರ್ ಅನ್ನುವಂಥ ಲೆಟ್ರೇ ಇಲ್ಲ. ಉಚ್ಚಾರಣೆ ಮಾಡಬೇಕಾದ್ರೆ ಕರ್ನಲ್ ಅಂತಕ್ಕಂಥದ್ದು. ನಾವು ಹೇಗೆ ಬರ್ದಿದ್ದೀವಿ ಅದೇ ಥರ ಉಚ್ಚಾರಣೆ ಮಾಡಬೇಕಂದ್ರೆ COLONEL colonel ಅಂತ ಉಚ್ಚಾರಣೆ ಮಾಡಬೇಕಾಗತ್ತೆ. ಹಾಗಾಗಿ ಎರಡೇ ಎರಡು ಶಬ್ದಗಳಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಭಾಷೆ ಅಲ್ಲ ಅಂತದನ್ನು ತೆಗೆದಾಕ್ಬಿಡ್ತಾರೆ. ನಮ್ಮಲ್ಲಿ ಅತಿ ಹೆಚ್ಚು ಭಾಷೆಯನ್ನು ಮಾತನಾಡ್ತಕ್ಕಂಥದ್ದು ಒಂದು ಹಿಂದಿ. ಹಿಂದಿಯಲ್ಲಿ ಎರಡೇ ಲಿಂಗಗಳಿರೋದು, ಒಂದು ಪುಲ್ಲಿಂಗ, ಇನ್ನೊಂದು ಸ್ತ್ರೀಲಿಂಗ. ನಪುಂಸಕಲಿಂಗ ಇಲ್ವೇ ಇಲ್ಲ. ನಮ್ಮದು ಎಷ್ಟು ಪರಿಪೂರ್ಣವಾಗಿರ್ತದೆ ಅಂದರೆ ಪುಲ್ಲಿಂಗ ಸ್ತ್ರೀಲಿಂಗ, ಮತ್ತೊಂದು ನಪುಂಸಕಲಿಂಗ ಇದೆ. ಯಾವುದಕ್ಕೆ ಜೀವ ಇಲ್ಲ ಅದಕ್ಕೆ ನಪುಂಸಕಲಿಂಗ. ನಾವು ಕಟ್ಟಿಗೆ ಕುರ್ಚಿಯಲ್ಲಿ ಕೂತ್ಕೊಳ್ತೀವಿ, ಕುರ್ಚಿ ನಪುಂಸಕಲಿಂಗ. ಅದು ಗಂಡು ಆಗಲ್ಲ, ಹೆಣ್ಣು ಆಗಲ್ಲ. ಆದರೆ ಹಿಂದಿಯಲ್ಲಿ ಅದು ಹೆಣ್ಣಾರು ಆಗತ್ತೆ, ಗಂಡಾರು ಆಗತ್ತೆ. ಅದಕ್ಕೆ ನಪುಂಸಕಲಿಂಗ ಇಲ್ವೇ ಇಲ್ಲ. ನಾನು ಉದಾಹರಣೆಗೆ ಕುರ್ಚಿಯಲ್ಲಿ ಕೂತಿದ್ದೀನಿ, ನಿಮ್ಮದೇ ಹೇಳ್ತೀನಿ. ನನ್ನ ಎದುರುಗಡೆ ಟೇಬಲ್ ಇದೆ, ಎರಡೂ ಸಹಿತ ಮರದಿಂದನೇ ಆಗಿರೋದು. ಕುರ್ಚಿ ಸ್ತ್ರೀಲಿಂಗ, ಮೇಜು ನಮ್ಮನ್ನು ಎದುರುಗಡೆ ಇರ್ತಕ್ಕಂಥ ಟೇಬಲು ಪುಲ್ಲಿಂಗ. ಎರಡೂ ಒಂದೇ ಪದಾರ್ಥದಿಂದ ಆಗಿರ್ತಕ್ಕಂಥದ್ದು. ಒಂದು ಕುರ್ಚಿ, ಒಂದು ಟೇಬಲ್ಲು. ಕುರ್ಚಿ ಸ್ತ್ರೀಲಿಂಗ, ಟೇಬಲ್ಲು ಪುಲ್ಲಿಂಗ. ಜಾಮೂನ್ ತಿಂದಿರಲ್ಲ ನೀವೆಲ್ಲ? ಎಲ್ಲರೂ ಜಾಮೂನ್ ತಿಂದಿರ್ತಾನೆ? ಕರಿ ಜಾಮೂನ್ ಇದೆ ಮತ್ತು ಇನ್ನೊಂದು ಕಂದು ಜಾಮೂನ್ ಇರುತ್ತೆ. ಕರಿ ಜಾಮೂನು ಪುಲ್ಲಿಂಗ, ಕಂದು ಜಾಮೂನು ಸ್ತ್ರೀಲಿಂಗ. ಬೆಕ್ಕಿದೆ, ಬೆಕ್ಕು ನೋಡಿದ್ದೀರಿ ತಾವೆಲ್ಲರೂ. ಯಾವುದೇ ಬೆಕ್ಕಾಗಲಿ, ಅದು ಗಂಡು ಬೆಕ್ಕಾಗಲಿ ಹೆಣ್ಣು ಬೆಕ್ಕಾಗಲಿ, ಎಲ್ಲ ಬೆಕ್ಕುಗಳು ಸ್ತ್ರೀನೇ ಅಲ್ಲಿ, ಗಂಡು ಬೆಕ್ಕು ಇಲ್ವೇ ಇಲ್ಲ. ಗಂಡು ಬೆಕ್ಕು ಏನಾದ್ರು ಹಾಲು ಕುಡಿತು ಅಂದರೆ ಬಿಲ್ಲಿ ದೂದ್ ಪೀ ರಹಿ ಹೈ, ಪೀ ರಹಾ ಹೈ ಅಲ್ಲ. ಹಾಗಾಗಿ ಅದು ಹೊರಟೋಗ್ಬಿಡ್ತು. ನನ್ನ ಹೆಸರು ಮಹೇಶ್.
ಅನೇಕ ಅಕ್ಷರಗಳೇ ಇಲ್ಲ. ಅವರು ಮಹೇಶ್ ಅಂತಕ್ಕಂಥ ಉಚ್ಚಾರಣೆಯನ್ನು ಮಗೇಶ್ ಅಂತ ಉಪಯೋಗ ಮಾಡ್ತಾರೆ. ಅಲ್ಲಿ ಗಕಾರ ಮತ್ತು ಹಕಾರ ಒಂದೇ, ಸಂದರ್ಭಕ್ಕೆ ಅನುಸಾರವಾಗಿ ಉಚ್ಚಾರಣೆ ಮಾಡ್ತಾರೆ. ಇವೆಲ್ಲವುಗಳ ಹಿನ್ನೆಲೆಯಲ್ಲಿ ನೋಡಿದಾಗ ಕನ್ನಡ ಎಂತಹ ಪರಿಪೂರ್ಣವಾಗಿರ್ತಕ್ಕಂತಹ ಭಾಷೆ, ಎಂತಹ ಪರಿಪೂರ್ಣವಾಗಿರ್ತಕ್ಕ. ಅದಕ್ಕೆ ನಮ್ಮ ಲಿಪಿ ಇದೆ ಅಲ್ಲ, ನಮ್ಮ ಲಿಪಿ ಎಂತಹ ಸುಂದರವಾಗಿರ್ತಕ್ಕಂತಹ ಲಿಪಿ ಅಂದರೆ ವಿನೋಬಾ ಭಾವೆಯವರು ಹೇಳ್ತಾರೆ, ಲಿಪಿಗಳ ರಾಣಿ ಅಂತಕ್ಕಂಥ. ಹಾಗಾಗಿ ಯಾರು ಪುಣ್ಯ ಮಾಡಿರ್ತಾರೆ ಅವರು ಕರ್ನಾಟಕದಲ್ಲಿ ಹುಟ್ಟುತ್ತಾರೆ, ಯಾರು ಹೆಚ್ಚಿಗೆ ಪುಣ್ಯ ಮಾಡಿರ್ತಾರೆ ಅವರು ಮಾತೃಭಾಷೆ ಕನ್ನಡ ಆಗಿರುತ್ತೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ, ತಾಯೆ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆ, ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆ ಎಂದು ಮಂಜೇಶ್ವರ ಗೋವಿಂದ ಪೈಗಳನ್ನು ಜ್ಞಾಪಿಸ್ಕೊಳ್ತಾ ತಾಯಿ ಭುವನೇಶ್ವರಿಗೆ ಭಕ್ತಿಯಿಂದ ತಲೆಬಾಗಿ ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು ಕರ್ನಾಟಕ, ಇದುವೇ ನೃತ್ಯ ಶಿಲ್ಪ ಕಲೆಯ ಬೀಡಿದು ಅನ್ನುವಂತಹ ಹೆಮ್ಮೆಯಿಂದ ಹೆಸರಾಯಿತು ಕನ್ನಡ. ಉಸಿರಾಗಲಿ ಕನ್ನಡ, ಆದರೆ ಉಸಿರಾಗಿದೆ ಇನ್ನು ಕನ್ನಡ. ಇದು ಇನ್ನೂ ಉಸಿರಾಗಬೇಕು ಅನ್ನುವಂತಹ ಧ್ಯೇಯವನ್ನು ಇಟ್ಟುಕೊಂಡು ನನಗನ್ಸೋ ಮಟ್ಟಿಗೆ ಈ ಹಾಡು ಎಲ್ಲರೂ ಕೇಳಿರ್ತೀರ. ನಾವಾಡುವ ನುಡಿಯೇ ಚಿನ್ನದ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ನಾವಾಡುವ ನುಡಿಯೇ. ಇದಕ್ಕಿಂತ ಹೆಚ್ಚಿನ ಅಭಿಮಾನದಿಂದ ನಾವು ದೀಪವನ್ನು ಹಚ್ಚುತ್ತೇವೆ. ಎಂತಹ ದೀಪ ಇದು! ಹಚ್ಚೇವು ಕನ್ನಡದ ದೀಪ. ಕನ್ನಡದ ದೀಪವನ್ನು ಕರ್ಕಿಯವರು ಬಹಳ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು. ಕನ್ನಡದ ದೀಪ ಇದು, ಕರುನಾಡ ದೀಪ ಇದು. ಎಂತಹ ದೀಪ! ಸಿರಿ ನುಡಿಯ ದೀಪ, ಇಡೀ ಜಗತ್ತಿಗೆ ನಮ್ಮದು ಒಲವೆತ್ತಿ ತೋರುವಂತಹ ದೀಪ ಇದು. ನಮ್ಮ ದೀಪ ಎಲ್ಲರಿಗೂ ಸಹಿತ ಪ್ರೀತಿಯನ್ನು ತೋರಿಸ್ತಕ್ಕಂತಹ ದೀಪ ಇದು. ಈ ದೀಪವನ್ನು ಹಚ್ಚಿದಾಗ ಚಿರಕಾಲ ಬೆಳಕಲಿ ಕನ್ನಡದ ದೀಪ. ಈ ದೀಪವನ್ನು ಬೆಳಗಿದಾಗ ನಮ್ಮ ದೀಪ ಹೇಗೆ ಇರಬೇಕು ಅಂದರೆ, ಚಿರಕಾಲ ಬೆಳಕಲಿ ಕನ್ನಡದ ದೀಪ, ಜನಕ್ಕೆಲ್ಲ ಬೆಳಕಾಗಿ ಪುಣ್ಯ ಪ್ರದೀಪ, ಭಾರತಕ್ಕೆ ಬಲವಾಗಿ ಭವ್ಯ ಪ್ರದೀಪ ಅನ್ನುವಂಥದ್ದು. ಇಂತಹ ದೀಪವನ್ನು ನಾವು ಎಲ್ಲರೂ ಸಹಿತ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬಂದು ತಾಯ್ನಾಡ ಜಯಭೇರಿಯನ್ನು ನಾವು ಬಾರಿಸೋಣ. ಕೊನೆಯದಾಗಿ ನಾನು ಹೇಳಬೇಕಾದ್ರೆ, ನಾವು ಕನ್ನಡಿಗರು. ಇವತ್ತು ಕನ್ನಡಿಗರ ಖ್ಯಾತಿ, ಕನ್ನಡಿಗರ ನೆಲೆ, ಕನ್ನಡಿಗರ ಬೆಲೆ ವಿಶ್ವದಲ್ಲಿ ಎಷ್ಟು ಪ್ರಖ್ಯಾತಿಯಾಗಿದೆ ಅಂದರೆ, ಜಗತ್ತಿನ ಯಾವುದೇ ಭಾಗಗಳಲ್ಲಿ ತಾವು ಹೋಗಿ ITಯಲ್ಲಿರ್ತಕ್ಕಂಥವರು ಇಡೀ ಜಗತ್ತನ್ನು ಇವತ್ತು ಆಳ್ತಾ ಇರ್ತಕ್ಕಂಥ ITಯಲ್ಲಿರ್ತಕ್ಕಂಥ ಕನ್ನಡಿಗರು ಅನ್ನುವಂಥದ್ದು. ಅಮೇರಿಕಾದಲ್ಲಿರ್ತಕ್ಕಂಥ ಎಲ್ಲ ಬಹುತೇಕ ಸಂಸ್ಥೆಗಳಲ್ಲಿ ಕನ್ನಡಿಗರು ನಾವು ಜಗತ್ತನ್ನು ಆಳ್ತಾ ಇದ್ದೀವಿ. ಇಡೀ ವಿಶ್ವದಲ್ಲಿರ್ತಕ್ಕಂಥ ವಾಣಿಜ್ಯವನ್ನು ಕಂಪ್ಯೂಟರ್ ಮುಖಾಂತರವಾಗಿ ನಿಯಂತ್ರಣ ಮಾಡ್ತಾ ಇರ್ತಕ್ಕಂಥವರು ಕನ್ನಡಿಗರು. ಆದರೆ ಎಲ್ಲೇ ಹೋದರೂ ಸಹಿತ ಭಾಳ ದೊಡ್ಡ ಅಭಿಮಾನದಿಂದ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ನಮಗೆ ಯಾವಾಗಲೂ ಸತ್ಯವಾಗಿರ್ತಕ್ಕಂಥದ್ದು, ಕನ್ನಡವು ಎಲ್ಲ ಯಾವಾಗಲೂ ನಮಗೆ ನಿತ್ಯವಾಗಿರ್ತಕ್ಕಂಥದ್ದು ಅನ್ನುವಂಥ ಮಾತಿನೊಂದಿಗೆ ಪರಮ ಪೂಜ್ಯ ಶ್ರೀಗಳವರ ಈ ಪವಿತ್ರವಾಗಿರ್ತಕ್ಕಂತಹ ಸಮಾರಂಭದಲ್ಲಿ ನಾವು ಪುಣ್ಯ ಮಾಡಿರ್ತಕ್ಕಂಥ ಫಲವಾಗಿ ನಾವು ಈ ಸಂದರ್ಭದಲ್ಲಿ ಬರ್ತಕ್ಕಂಥ, ಯಾರು ಪುಣ್ಯ ಮಾಡಿರ್ತಾರೆ ಇಂತಹ, ಅದರಲ್ಲೂ ಸಹಿತ ನಾನು ಇಲ್ಲಿ ಬಂದಾಗ ಈ ಬರೋಕ್ಕಿಂತ ಮುಂಚೆ ನಾನು ತೋರಿಕೆಗಲ್ಲ, ನಾಗನೂರು ಮಠಕ್ಕೆ ಬರಬೇಕು ಅಂತಂದರೆ ನಾನು ಭಾವನಾತ್ಮಕವಾಗಿ ಕಾರಿನಿಂದ ಕೆಳಗಡೆ ಇಳಿದು ಈ ಭೂಮಿಗೆ ನಮಸ್ಕಾರ ಮಾಡಿ ಬೆಳಗಾವಿಯನ್ನು ನಮ್ಮ ರಾಜ್ಯಕ್ಕೆ ಉಳಿಸಿದಂತಹ ಫಜಲ್ ಅಲಿ ಕಮಿಟಿಯ ಕಡೆ ಹೋಗಿ, ಫಜಲ್ ಅಲಿ ಕಮಿಟಿಯವರಿಗೆ ಹೋಗಿ ಸಂಪೂರ್ಣವಾಗಿರ್ತಕ್ಕಂಥ ದಾಖಲೆಯನ್ನು ಕೊಟ್ಟು ಬಲವಾಗಿರ್ತಕ್ಕಂತಹ ಸಾಕ್ಷಿಯನ್ನು ಕೊಟ್ಟಿರ್ತಕ್ಕಂತಹ ಪರಮ ಪೂಜ್ಯ ನಾಗನೂರು ಮಠದ ಸ್ವಾಮಿಗಳ ಸ್ಥಾನಕ್ಕೆ ಬರಬೇಕಾದ್ರೆ ನಾನು ಬಹಳ ಭಕ್ತಿಯಿಂದ, ಗೌರವದಿಂದ ತಲೆಬಾಗಿ ಬಂದಿದ್ದೀನಿ. ಇದೇ ಅಭಿಮಾನ ನನಗೆ ಯಾವಾಗಲೂ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಬಂದಾಗ ನಾಗನೂರು ಮಠದ ಭಕ್ತನಾಗಿ ಬಂದಿದ್ದೀನಿ. ಅದಕ್ಕಿಂತ ಹೆಚ್ಚಿನದಾಗಿ ನಾಗನೂರು ಮಠದ ಸೇವಕನಾಗಿ ಬಂದಿದ್ದೀನಿ. ಇದು ಕನ್ನಡದ ಮಠ. ಇದು ನಾಗನೂರು ಮಠ ಅಂದರೆ ಕನ್ನಡದ ಮಠ. ಕನ್ನಡದ ಮಠದಲ್ಲಿ 7 ಕೋಟಿ ಕನ್ನಡಿಗರ ಪ್ರತಿನಿಧಿಯಾಗಿ ಈ ಮಠಕ್ಕೆ 7 ಕನ್ನಡಿಗರ ಪರವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಕನ್ನಡದ ಮಠ ಯಾವಾಗಲೂ ಕನ್ನಡಕ್ಕೆ ಮಾರ್ಗದರ್ಶನವನ್ನು ಮಾಡುತ್ತೆ ಅನ್ನುವಂತಹ ನಂಬಿಕೆ ಮತ್ತು ವಿಶ್ವಾಸದೊಂದಿಗೆ ಸಾಹಿತ್ಯ ಪರಿಷತ್ತು ನಾಗನೂರು ಮಠದ ಜೊತೆಗೆ, ನಾಗನೂರು ಮಠ ಸಾಹಿತ್ಯ ಪರಿಷತ್ತಿನ ಜೊತೆಗೆ ಒಟ್ಟಿಗೆ ಕನ್ನಡದ ತೇರನ್ನು ಎಳತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಎಲ್ಲರಲ್ಲಿಯೂ ಸಹಿತ ತಾವೂ ಸಹಿತ ಇದರಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ, ಕೊನೆಯದಾಗಿ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇನ್ನು ಕೇವಲ 14 ದಿನದಲ್ಲಿ ಮಂಡ್ಯದಲ್ಲಿ ನಡೀತಾ ಇದೆ.
ನಾಗನೂರು ಮಠಕ್ಕೆ ನಾನು ಬಂದಿದ್ದೀನಿ ಅಂತಂದರೆ ಈ ಸಂದರ್ಭದಲ್ಲಿ ಮಂಡ್ಯವನ್ನು ಬಿಟ್ಟು ನಾನು ಬರೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಮಂಡ್ಯಕ್ಕೆ ನಾನು ನಾಗನೂರು ಮಠಕ್ಕೆ ಬಂದಿದ್ದೀನಿ ಅಂದರೆ ನಾನು ಇಟ್ಟಿರ್ತಕ್ಕಂತಹ ಗೌರವದ ಜೊತೆಗೆ ಅಭಿಮಾನ ಜೊತೆಗೆ ನಾನು ನಿಮಗೆ ಹೇಳಿದೆ ಸೇವಕ ಅನ್ನುವಂಥದ್ದು. ಆ ಸೇವಕನಾಗಿ ಬಂದಾಗ ತಾವು ಎಲ್ಲರೂ ಸಹಿತ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯ 20, 21, 22ಕ್ಕೆ ತಾವೆಲ್ಲರೂ ಸಹಿತ ಬರಬೇಕು ಅಂತ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಈ ಮಂಡ್ಯದ ಸಮ್ಮೇಳನ ಅತಿ ವೈಶಿಷ್ಟ್ಯವಾಗಿರ್ತಕ್ಕಂತಹ ಸಮ್ಮೇಳನ. 73ರಲ್ಲಿ ಕರ್ನಾಟಕ ಅಂತ ನಾಮಕರಣ ಆಯಿತು. ಕರ್ನಾಟಕ ಅಂತ ನಾಮಕರಣ ಆದ ಮೇಲೆ ಮೊದಲನೆಯ ಸಮ್ಮೇಳನ ನಡೆದದ್ದು 74ರಲ್ಲಿ, ಅದು ಮಂಡ್ಯದಲ್ಲಿ ಅನ್ನುವಂಥದ್ದು. ಜೊತೆಗೆ 20 ವರ್ಷಗಳ ನಂತರ ಮತ್ತೆ 94ರಲ್ಲಿ ಮಂಡ್ಯದಲ್ಲಿ ನಡೀತು. ಮಂಡ್ಯದಲ್ಲಿ 74ರಲ್ಲಿ ಆದಾಗ ಮೊದಲನೇ ಬಾರಿಗೆ ಮಹಿಳೆ ಜಯದೇವಿ ತಾಯಿ, ಪರಮಪೂಜ್ಯ ಜಯದೇವಿ ತಾಯಿ ಲಿಗಾಡೆಯವರು ಮಹಿಳಾ ಅಧ್ಯಕ್ಷರಾಗಿ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. 94ರಲ್ಲಿ ಎರಡನೇ ಸಮ್ಮೇಳನ ಆದಾಗ ಅದರ ವೈಶಿಷ್ಟ್ಯತೆ ಅಂದರೆ ಎಲ್ಲೋ ಒಂದು ಕಡೆ ಕಾಕತಾಳೀಯ ಅಂದರೆ ಇದು ದೈವ ಸಂಕಲ್ಪ ಅನ್ನುವಂಥದ್ದು. 94ರಲ್ಲಿ ಯಾರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಆ ಸಮ್ಮೇಳನದ ಉಸ್ತುವಾರಿಯನ್ನು ವಹಿಸಿದ್ದಾರೆ, 24ರ ಸಮ್ಮೇಳನದಲ್ಲಿ ಅವರೇ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥದ್ದು. ಅವರೇ ಇವತ್ತು ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥದ್ದು, ಅತ್ಯಂತ ಹಿರಿಯರಾಗಿರ್ತಕ್ಕಂಥ 95 ವರ್ಷದ ಯುವಕರಾಗಿರ್ತಕ್ಕಂತಹ ಜಾನಪದ ಭೀಷ್ಮ ಗುರು ಚನ್ನಬಸಪ್ಪನವರು ನಮ್ಮ ಸಮ್ಮೇಳನದ ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ತಾವೆಲ್ಲರೂ ಸಹಿತ ಈ ವಿಶೇಷವಾಗಿರ್ತಕ್ಕಂತಹ ಸಮ್ಮೇಳನದಲ್ಲಿ ಸಾಕ್ಷಿಯಾಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಮ್ಮ ನಿಮ್ಮ ಭೇಟಿ ಮಂಡ್ಯದಲ್ಲಿ 20ನೇ ತಾರೀಕಿಗೆ. ನಮಸ್ಕಾರ.
ನಮ್ಮ ಶ್ರೀಮಠದ.